ರಿಯಲ್ ಸ್ಟಾರ್ ಉಪೇಂದ್ರ ಅಂತಾರೆ, ಶಿವಣ್ಣ ಅಂತಾರೆ, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅಂತಾರೆ. ಇವ್ರ ಬಗ್ಗೆ ಎಲ್ಲ ನೀವು ಒಂದಷ್ಟು ಮಾತುಗಳನ್ನು ಆಡಿದಿರಿ. ನೀವು ಯಾರ್ದೋ ಪರವಾಗಿರ್ತೀರಿ, ಅದು ನಿಮಗೆ ಬಿಟ್ಟಂಥ ವಿಚಾರ, ಅದು ಬೇರೆಯವ್ರಿಗೆ ಸಂಬಂಧ ಇಲ್ಲ. ಆದರೆ ವಿಧಾನಸೌಧದ ಮೆಟ್ಲುಗಳ ಮೇಲೆ ಕಾರ್ಯಕ್ರಮ ಮಾಡಿದ್ವಿ, ಅವ್ರ್ಯಾರು ಬರಲಿಲ್ಲ, ಇವ್ರ್ಯಾರು ಬರಲಿಲ್ಲ ಅಂತೆಲ್ಲ ಒಂದಷ್ಟು ಮಾತಾಡಿದಿರಿ. ಬ್ಯಾನ್ ಮಾಡಬೇಕು ಅಂತ ಮಾತಾಡಿದಿರಿ, ಪ್ರಶಸ್ತಿ ನಿರಾಕರಣೆಗಳ ಬಗ್ಗೆ ಮಾತಾಡಿದಿರಿ. ಇದ್ರ ಬಗ್ಗೆ ಒಂದು ಚರ್ಚೆ, ಒಂದು ಸಂವಾದ. ನೀವಂತೂ ಸಂವಾದಕ್ಕೆ ಬರಲ್ಲ, ಹಾಗಾಗಿ ನನ್ನ ಮನಸ್ಸಿನ ಮಾತನ್ನು ನನ್ನ ಗೆಳೆಯರ ಜೊತೆ ಹಂಚ್ಕೋತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಮಾತನ್ನ ಉಲ್ಟಾಯಿಂದ ಬರ್ತೀನಿ. ಇಂಥವ್ರ ಸಿನಿಮಾಗಳನ್ನೆಲ್ಲ ಬ್ಯಾನ್ ಮಾಡಿಬಿಡ್ಬೇಕು ಅಂತ ಮಾತಾಡ್ತೀರಿ. ನೀವು ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ, ಪತ್ರಕರ್ತರಾಗಿದ್ದವರು ಬ್ಯಾನ್ ಅನ್ನೋ ಪದ ಮಾತಾಡ್ತೀರಿ. ನಿಮ್ಮ ಮೇಲೆ ಯಾರದೇ ಫ್ಯಾನ್ಸು, ಯಾರದೇ ಪರವಾಗಿರೋರು ನ್ಯಾಯಾಲಯಕ್ಕೆ ಹೋದರೆ ಮೊದಲು ಮಾನನಷ್ಟ ಮೊಕದ್ದಮೆ ಆಗುತ್ತೆ. ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಬ್ಯಾನ್ ಅನ್ನುವ ಮಾತನ್ನ ನೀವು ಆಡುವ ಹಾಗೆ ಇಲ್ಲ. ಒಬ್ಬ ಶಾಸಕರಾಗ ಮಾತನ್ನೇ ನೀವು ಆಡಬಾರ್ದು. ನಿಮಗೆ ಆ ಕನಿಷ್ಠ ಮಾಹಿತಿ ಪ್ರಜ್ಞೆ ಇರಬೇಕಾಗಿತ್ತು. ಯಾರದೇ ಚಿತ್ರನ ಬ್ಯಾನ್ ಮಾಡ್ತೀನಿ, ಮಾಡೋಕ್ಕಾಗುತ್ತಾ ನಿಮ್ಮ ಕೈಲಿ? ಎಲೆಕ್ಷನ್ ಹತ್ರ ಬರ್ತಾ ಇದೆ, ಇನ್ನೇನು ಒಂದು ಎರಡು ವರ್ಷ ಇರಬೇಕೇನೋ, ಯೋಚನೆ ಮಾಡ್ಕೊಂಡು ಮಾತಾಡಬೇಕು. ಹಿಟ್ಲರ್ ಥರ ಆಡಬಾರ್ದು ನೀವು ಶಾಸಕರಾಗಿದ್ದೀರಿ ಅನ್ನೋ ಕಾರಣಕ್ಕೆ. ನೀವು DK Shivakumar ಅವರ ಪಕ್ಷದಲ್ಲಿದ್ದೀರಿ, ಆದರೆ ನೀವು DK Shivakumar ಅಲ್ಲ. ಅಂಬರೀಷ್ ಅವರ ಜಿಲ್ಲೆಯಿಂದ ಗೆದ್ದು ಬಂದಿದ್ದೀರಿ, ಆದರೆ ನೀವು ಅಂಬರೀಷ್ ಅಲ್ಲ. ಮೊದಲನೇ ಸಲ ಶಾಸಕರಾಗಿದ್ದೀರಿ, ಇನ್ನೂ ಮಂತ್ರಿಗಳಾಗಬೇಕಾಗಿದೆ, ರಾಜಕಾರಣದ ಜೀವನ ತುಂಬ ಮುಂದೆ ಹೋಗಬೇಕಾಗಿದೆ. ಮಾಹಿತಿ ಕೊರತೆ ಇಟ್ಟುಕೊಂಡು ಮಾತಾಡಬಾರ್ದು. ಮೊದಲನೇದಾಗಿ ರವಿ ಗಣಿಗ ಅವರೇ, ಬ್ಯಾನ್ ಅನ್ನೋ ಪದ ನೀವು ವಾಪಸ್ ತಗೋಬೇಕು, ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ಯಾರ್ಯಾರ ಅಭಿಮಾನಿಗಳು ನಿಮ್ಮನ್ನ ಹಿಡಿದು ನಿಲ್ಲಿಸಿ ಕೊಳಪಟ್ಟು ಹಿಡಿದು ಎಲ್ಲೆಲ್ಲಿ ಪ್ರಶ್ನೆ ಕೇಳ್ತಾರೋ ನಿಮಗೆ ಗೊತ್ತಿಲ್ಲ. ಅಸಹಕಾರ ಅಂತ ಮಾತ್ರ ಮಾತಾಡ್ಬೋದು, ಬ್ಯಾನ್ ಅಂತ ಮಾತನಾಡುವಾಗಿಲ್ಲ. ಇದು ಕಾನೂನು ಬಾಹಿರವಾದಂಥ ಒಂದು ವಿಷಯ. ಎರಡನೇದು, ಯಾರೋ ಒಬ್ರು ನಟ ಟ್ವೀಟ್ ಮಾಡಿಬಿಟ್ರು, ಹಿಂದಿ ಅವಾರ್ಡ್ಗಳು ಕೊಟ್ಟರೆ ಓಡೋಗಿ ತಗೊಂಡ್ಬಿಡ್ತಾರೆ, ಟ್ವೀಟಲ್ಲಿ ತಿರಸ್ಕಾರ ಮಾಡಿಬಿಟ್ರು, ಹಿಂದಿ ಅವಾರ್ಡ್ಗಳಾದ್ರೆ ತಗೋತಾರೆ ಅಂತ ಮಾತಾಡಿದ್ರಿ. ನಿಮಗೊಂದು ಮಾತು ಹೇಳ್ತೀನಿ, ನೀವು ಮಾತಾಡಿರೋದು kiccha sudeep ಅವ್ರ ಬಗ್ಗೆ. ಅವ್ರ ಹೆಸರನ್ನಾರು ನೀವು ತಗೋಬೋದಾಗಿತ್ತು, ಧೈರ್ಯ ಮಾಡಿ ತಗೊಂಡಿದ್ರೆ ಚೆನ್ನಾಗಿರೋದು. ಈಗ ಎಲ್ಲರ ಪರವಾಗಿ ಒಂದು ಸಮಗ್ರವಾಗಿ ಮಾತನಾಡ್ತಾ ಇದ್ದೀನಿ, ಒಂದೊಂದಕ್ಕೆ ನಿಮಗೆ ಸ್ಪಷ್ಟನೆ ಕೊಡ್ತಾ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. 2004ರಿಂದ kiccha sudeep ಅವರು ಇದುವರೆಗೂ 21 ವರ್ಷಗಳಲ್ಲಿ ಯಾವುದೇ ಅವಾರ್ಡ್ಗಳನ್ನು, ಹಿಂದಿ, ಕನ್ನಡ ಯಾವುದೇ ಅವಾರ್ಡ್ಗಳನ್ನು ತಗೊಂಡಿಲ್ಲ. ಯಾಕೆ ಅವಾರ್ಡ್ ತಗೊಂಡಿಲ್ಲ? ಮೊದಲನೇದಾಗಿ ಅವರು ಇತ್ತೀಚೆಗೆ ಟ್ವೀಟ್ ಮಾಡಿದ್ದು ಪ್ರಶಸ್ತಿಯನ್ನ ನಯವಾಗಿ ನಿರಾಕರಿಸಿದ್ರು ಬಿಟ್ಟರೆ ತಿರಸ್ಕರಿಸಿದ್ದಲ್ಲ. ಹೇಗೆ ಗೌರವಯುತವಂಥ ಡಾಕ್ಟರೇಟನ್ನು ಇನ್ನೂ ಹೆಚ್ಚು ಕೆಲಸ ಮಾಡೋರಿಗೆ, ಸಮಾಜದ ಮುಖವಾಗಿರೋರಿಗೆ ಕೊಡಿ ಅಂತ ಹೇಳಿದ್ರು, ಅದೇ ಥರ ಹೇಳಿದ್ರು ಯೂತ್ಸ್ಗೆ, ಯಂಗ್ಸ್ಟರ್ಸ್ಗೆ, ಯುವಕರಿಗೆ ಕೊಡಿ ಅಂತ. ಅದರ ಹಿಂದೆ ಒಂದು ಯೋಚನೆ ಇತ್ತು, ಒಂದಷ್ಟು ಅವಮಾನಗಳಿದ್ವು. ಬಹುಶಃ ನೀವು ಈವಾಗಿರೋ ಪಕ್ಷದವರೇ ಮಾಡಿದ್ರು ಅಂತ ಕಾಣುತ್ತೆ.
ರಂಗ SSLC ಸಿನಿಮಾಗೆ ಅವಾರ್ಡ್ ಬರಬೇಕಾಗಿರುತ್ತೆ, ಸ್ಟೇಟ್ ಅವಾರ್ಡು. ಅದ್ರ ಹಿಂದಿನ ದಿನ ಒಂದು ಅಧಿಕೃತ ಪತ್ರ ಬರುತ್ತೆ ಅವರಿಗೆ ಸರ್ಕಾರದ ಕಡೆಯಿಂದ, kiccha sudeep ಅವರಿಗೆ. ಏನಂತ ಬರುತ್ತೆ? ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅಂತ. ಆದರೆ ಮರುದಿನ ಬೇರೆಯವ್ರಿಗೆ ಅವಾರ್ಡ್ ಹೋಗಿರುತ್ತೆ. ಎರಡನೇದು, ಜಸ್ಟ್ ಮಾತ್ ಮಾತಲ್ಲಿ ಕಾರ್ಯಕ್ರಮಕ್ಕೆ ಅವಾರ್ಡ್ ಕಮಿಟಿಯಲ್ಲಿ ಇದ್ದವರೇ ಫೋನ್ ಮಾಡ್ತಾರೆ, ನಿಮಗೆ ಅವಾರ್ಡ್ ಕೊಡ್ತಾ ಇದ್ದೀವಿ ಅಂತ. ಆಗಲೂ ಮರುದಿನ ಬೇರೆಯವ್ರಿಗೆ ಅವಾರ್ಡ್ ಹೋಗುತ್ತೆ. ಈ ಅವಾರ್ಡ್ ಅನ್ನೋದಿದೆಯಲ್ಲ, ರಾಜ್ಯೋತ್ಸವ ಪ್ರಶಸ್ತಿ, ಸರ್ಕಾರ ಕೊಡ ಮಾಡುವ ಪ್ರಶಸ್ತಿಗಳಿದೆಯಲ್ಲ, ಅದು ಅಸಹ್ಯ ಹುಟ್ಟಿಸುವಷ್ಟು, ರೇಜಿಗೆ ಹುಟ್ಟಿಸುವಷ್ಟು ಲಾಬಿಗಳಿಂದ ಕೂಡಿದೆ. ಯಾಕೆ ಸ್ವಾಮಿ ನೀವು 2024ರ ತನಕ ಇನ್ನೂ ಅವಾರ್ಡ್ಗಳನ್ನೇ ಕೊಟ್ಟಿಲ್ಲ, ಹಾಗೆ ಕೂತಿದ್ದೀರಾ? ಯಾಕೆ ಸಬ್ಸಿಡಿಗಳು ಕೊಟ್ಟಿಲ್ಲ? ದಯವಿಟ್ಟು ಹೋಗಿ ಶಾಸಕರು ನೀವು ಹೋಗ್ಬಿಟ್ಟು ಏನೇನು ರಾಜಕೀಯ ನಡೆಯುತ್ತೆ, ಏನೇನು ಅಸಹ್ಯವಾದ ಲಾಬಿಗಳು ನಡೀತವೆ, ಸ್ಟೇಟ್ ಅವಾರ್ಡ್ ಅಂದ್ರೆ ಎಷ್ಟು ಅಸಹ್ಯ ಆಗಿದೆ, ಯಾಕೆ ಸೂಕ್ಷ್ಮವಾದ ಕಲಾವಿದರುಗಳು ಸ್ಟೇಟ್ ಅವಾರ್ಡ್ಗಳನ್ನ ತಗೊಳ್ಳೋದೇ ಇಲ್ಲ, ಯಾಕೆ ಅವರ ಅವಾರ್ಡ್ ಫಂಕ್ಷನ್ಗಳಿಗೆ ಬರಲ್ಲ, ಯಾಕೆ ಅವಾರ್ಡ್ಗಳು ಅಂದ್ರೆ ಅಷ್ಟು ಅಸಹ್ಯ ಪಡ್ತಾರೆ ಅನ್ನೋದನ್ನ ಹೋಗಿ ವಿಚಾರಿಸಿ ನೋಡಿ. ಅವಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಯಾಕೆ ಕೋರ್ಟ್ಗಳಿಗೆ ಹೋಗುತ್ತೆ, ಯಾಕೆ ಲಾಬಿಗಳು ನಡೆಯುತ್ತೆ, ಎಂಥ ಜಾತಿ ವ್ಯವಸ್ಥೆ ನಡೆಯುತ್ತೆ, ಇನ್ನೊಂದು ನಡೆಯುತ್ತೆ ಅಂತ ನೋಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಒಬ್ರು ಫೋನ್ ಮಾಡ್ತಾರೆ, ನಿಮಗೆ ಅವಾರ್ಡ್ ಕೊಡಿಸ್ತಾ ಇದೀವಿ ಅಂತ ಒಬ್ಬರು ಪತ್ರಕರ್ತರು. ಇಡಿಯಟ್, ಫೋನ್ ಇಡು, ನೀನೇ ನನಗೆ ಅವಾರ್ಡ್ ಕೊಡಿಸೋದು ಅಂತ ಅವಾರ್ಡ್ ತಿರಸ್ಕಾರ ಮಾಡ್ತಾರೆ. ಇದು ದೊಡ್ಡ ಲಾಬಿಗಳಿದೆ. ನಿಮ್ ಯೋಗ್ಯತೆಗೆ ಇನ್ನೂ ಸಬ್ಸಿಡಿ ಕೊಡೋಕ್ಕಾಗಿಲ್ಲ, ಅವಾರ್ಡ್ಗಳನ್ನ 2023 ತನಕ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ನೆಟ್ಟಿಗೆ ಒಂದು ಫಂಕ್ಷನ್ ಮಾಡಕ್ ಬರಲ್ಲ. 2 ವರ್ಷದಿಂದ ನೀವು ಫಿಲಂ ಫೆಸ್ಟಿವಲ್ ಬಗ್ಗೆ ಆಮೇಲೆ ಬರ್ತೀನಿ, GKVK ಸಭಾಂಗಣದಲ್ಲಿ ಮಾಡಿದ್ರಿ, ಇನ್ನೆಲ್ಲೋ RT ನಗರದಲ್ಲಿ ಮಾಡಿದ್ರಿ. ಭದ್ರಾವತಿ ಲೋಕನಾಥ್ ಅವರ ರಸಮಂಜರಿ ಕಾರ್ಯಕ್ರಮ ಇದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಕೆಟ್ಟದಾಗ ಕಾರ್ಯಕ್ರಮ ಮಾಡಿದ್ರಿ. ನಿಮ್ಮ ಫಂಡ್ ಎಷ್ಟು ಮಿಸ್ಯೂಸ್ ಆಗುತ್ತೆ, ಇದೆಲ್ಲ ನಿಮಗೆ ಗೊತ್ತೇ ಇಲ್ಲ. ನೀವು ಸುಮ್ಮನೆ ಮಾತಾಡ್ತಾ ಇದ್ದೀರಾ ಹಿಟ್ಲರ್ಗಳ ತರ. ಅವಾರ್ಡ್ kiccha sudeep ಅವರು ತಗೊಳ್ಳದಲ್ಲಿರೋದಕ್ಕೆ ಕಾರಣ ನಿಮ್ಮದೇ ಸರ್ಕಾರ ಇತ್ತು ಅವಾಗ. ರಂಗ SSLC ಮತ್ತು ಜಸ್ಟ್ ಮಾತ್ ಮಾತಲ್ಲಿ ಸಮಯದಲ್ಲಿ ಮಾಡಿದ ನೀವು ಮಾಡಿದ ಅವಮಾನಗಳು. ಯಾರಾದ್ರೂ ಇವತ್ತೊಬ್ರು ಅವಾರ್ಡ್ ತಗೊಳ್ಳಲ್ಲ ಅಂತ ಹೇಳಿದ್ರೆ ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಇವ್ರನ್ನ ಮಾತ್ರ ಅಲ್ಲ, ಯಾವುದೇ ಕಲಾವಿದರಾಗಿರಲಿ. ಯಾಕೆಂದ್ರೆ ಅವಾರ್ಡ್ಗಳು ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಇದು ನಿಮಗೆ ಮಾಹಿತಿ ಇಲ್ಲ. ನಿಮಗೆ ಈಗ ಅವರ ಅಭಿಮಾನಿಗಳು ನೀವು ಮಂಡ್ಯದಲ್ಲಿ ಹೋದರೂ ಕೇಳ್ತಾರೆ, ಬೆಂಗಳೂರಿಗೆ ಬಂದರೂ ಕೇಳ್ತಾರೆ, ನೀವು ಎಲ್ಲೇ ಹೋದರೂ ನಿಮಗೊಂದು ಪ್ರಶ್ನೆಯನ್ನು ಕೇಳುವ ಒಂದು ಅಭಿಯಾನ ಶುರುವಾಗುತ್ತೆ. ಅದು ನನ್ನಿಂದ ಶುರುವಾಗ್ತಾ ಇದೆ. 2004ರಿಂದ kiccha sudeep ಅವರು ಯಾವ್ಯಾವ ಅವಾರ್ಡ್ ತಗೊಂಡಿದ್ದಾರೆ ನೀವು ಹೇಳಬೇಕು. ಏನೋ ಬಾಯಿ ಬೇದಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಹಿಂದಿ ಅವಾರ್ಡ್ ಕೊಟ್ಟರೆ ಓಡೋಗ್ತಾರೆ, ಅದು ತಗೋತಾರೆ, ಎಷ್ಟು ರಿಜೆಕ್ಟ್ ಮಾಡಿದ್ದಾರೆ ಅಂತ ನಾನು, ಅದು ನಿರಾಕರಣೆ, ಏನು ಸಮಗ್ರ ಕಾರಣ, ಸಮಚಿತ್ತದಿಂದ ಕಾರಣ ಕೊಟ್ಟು ರಿಜೆಕ್ಟ್ ಮಾಡಿದ್ದಾರೆ, ಅದನ್ನು ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಆದರೆ ನೀವು ಯಾವ ಅವಾರ್ಡನ್ನು ತಗೊಂಡಿದ್ದಾರೆ ಅಂತ ನೀವು ಜನರಿಗೆ ಹೇಳದೆ ಹೋದರೆ ಅಲ್ಲಿ ತನಕ ಅವರ ಅಭಿಮಾನಿಗಳು ನಿಮ್ಮನ್ನ ಬಿಡಲ್ಲ. ಇದು ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ವಿಷಯ ತಿಳ್ಕೊಳ್ಳೋದಲ್ಲೇ ಮಾತಾಡಿದ್ರಿ. ಎರಡನೇದು ಕನ್ನಡ ರಾಜ್ಯೋತ್ಸವ, ಕನ್ನಡದ ವಿಷಯ ಏನೋ ಒಂದಷ್ಟು ಮಾತಾಡ್ಬಿಟ್ಟಿದ್ದೀರಾ. ಏನೋ ನೀವೇನೋ ಕನ್ನಡ ಸಾರಸ್ವತ ಲೋಕಕ್ಕೆ, ಕರ್ನಾಟಕದ ಜನಮಾನಸಕ್ಕೆ ನಿಮ್ಮ ಕೊಡುಗೆ ತುಂಬಾ ಅಪಾರವಾದದ್ದು, ಒಪ್ಕೊಳ್ಳೋಣ.
ಬುರ್ಜ್ ಖಲೀಫಾದ ಮೇಲೆ ಹೋಗಿ ಕನ್ನಡ ಬಾವುಟ ಆರಿಸಿ ಬರ್ತೀರಾ? ದುಬೈ ಸರ್ಕಾರದಲ್ಲಿ ಜೈಲ್ಗೆ ಹೋಗ್ಬೇಕಾಗತ್ತೆ ನೀವು. ಅಂಥದ್ದೊಂದು ಸಾಹಸ ಮಾಡೋಕ್ಕೆ ಶಕ್ತಿ ಬೇಕು, ಅದಕ್ಕೊಂದು ಕನ್ನಡದ ಅಸ್ಮಿತೆ ಬೇಕು, ತಲೆ ಬೇಕು. ಎಷ್ಟು ಕನ್ನಡದ ಶಾಲೆಗಳ ದತ್ತು ತಗೊಂಡು ನಡೆಸ್ತಾ ಇದ್ದೀರಾ ನೀವು? ಕೋವಿಡ್ ಸಂದರ್ಭದಲ್ಲಿ ಏನೇನು ಮಾಡಿದ್ರು kiccha sudeep ಅವರು? ಇದೆಲ್ಲದರ ಆಚೆಗೆ ಸಾಹಿತ್ಯ ಲೋಕವು ತುಂಬ ಮುಖ್ಯ, ರಂಗಭೂಮಿಯು ತುಂಬ ಮುಖ್ಯ, ಸಿನಿಮಾ ಕ್ಷೇತ್ರವೂ ತುಂಬ ಮುಖ್ಯ, ಹಾಗೆ ರಾಜಕಾರಣವೂ ತುಂಬ ಮುಖ್ಯ. ಯಾಕಂದ್ರೆ ನೀವು ಆಡಳಿತದಲ್ಲಿ ಇರ್ತೀರ, ಅಧಿಕಾರದಲ್ಲಿ ಇರ್ತೀರ. ಅಷ್ಟು ಬಿಟ್ಟರೆ ಈ ಜಗತ್ತಿನ ಪ್ರತಿಯೊಂದು ವಿಭಾಗವೂ ಅವರವ್ರಿಗೆ ಮುಖ್ಯ ಆಗಿರುತ್ತೆ. ಹೀಗೆಳಿಬಾರ್ದು ಅವರು. ನೀವೇನೋ ನಿಮ್ಮನೆ ಆಳುಗಳಲ್ಲ ಇವರೆಲ್ಲ. ನೀವು ವಿಧಾನಸೌಧದ ಮೆಟ್ಲ ಮೇಲೆ ಕಾರ್ಯಕ್ರಮ ಮಾಡಿದ್ರು ಅಂದ ತಕ್ಷಣ ಓಡ್ ಬರಬೇಕಾಗಿಲ್ಲ. ಅದನ್ನ ಆಮೇಲೆ ವಿಷಯಕ್ಕೆ ಬರ್ತೀನಿ. ಸಾಧು ಕೋಕಿಲ ಅವ್ರು ತಪ್ಪಿದೆ ಇಲ್ಲಿ, ಪಾಪ ನಿಮ್ಗಳಿಗೆ ಮಾಹಿತಿ ಇಲ್ಲ, ಹಿಟ್ಲರ್ಗಳ ಥರ ಆಡ್ತಾ ಇದ್ದೀರಾ. ಮೊದಲು ಯಾವೊಬ್ಬ ಮನುಷ್ಯ ಕನ್ನಡಕ್ಕೆ ಏನಾಗಿದೆ, ಹಿಂದಿ ರಾಷ್ಟ್ರ ಭಾಷೆ ಅಂತ ಅಜಯ್ ದೇವಗನ್ ಹೇಳಿದಾಗ ಇಡೀ ಹಿಂದಿ ಸಂಸ್ಕೃತಿನ, ಹಿಂದಿ ಕಲ್ಚರ್ನ, ಹಿಂದಿ ಸಿನಿಮಾ ಲ್ಯಾಂಡ್ನ ಎದುರಾಕೊಂಡು ಯಾರು ಮಾತಾಡಿದ್ರು? ಎಲ್ಲಿದ್ರಿ ನೀವು ಅವಾಗ? ಮನೆ ಮನೆಗೆ ಕನ್ನಡದ ಬಾವುಟ ಅಭಿಯಾನಗಳನ್ನು ಯಾರು ಮಾಡ್ತಾರೆ? ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ? ಯಾವ್ಯಾವ ನಟರಿದ್ದಾರೆ? ಕನ್ನಡಕ್ಕೆ ಅವ್ರ ಕೊಡುಗೆಗಳೇನಿರುತ್ತೆ? ಕನ್ನಡದಿಂದಾನೇ ಇವರೆಲ್ಲ ಬೆಳೆದಿರೋದು. ಕನ್ನಡಕ್ಕಿಂತ ದೊಡ್ಡವರು ಯಾರೂ ಅಲ್ಲ. ಆದರೆ ಮಾತನಾಡುವಾಗ ನಿಮಗೊಂದು ಯೋಗ್ಯತೆ ಇರಬೇಕು, ನಿಮಗೊಂದು ಮನ್ನಣೆ ಇರಬೇಕು, ನಿಮಗೊಂದಷ್ಟು ಮಾಹಿತಿ ಇರಬೇಕು. ಈಗ ನೀವು ಚಾನಲ್ ನಡೆಸ್ತಾ ಇದ್ರೆ ನಿಮ್ಮ ಚಾನಲ್ನ ಕಟ್ಟ ಕಡೆಯ ವರದಿಗಾರನ ಕೇಳಿದ್ರು ಒಂದಷ್ಟು ಮಾಹಿತಿ ಕೊಟ್ಟಿರೋನು. Don't copy Ambareesh. ಮಂಡ್ಯದಿಂದ ಬಂದಿದ್ದೀರಾ ಅಂದ ತಕ್ಷಣ ಆ ರಾಜಕಾರಣ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಗಮನ ಇಟ್ಕೊಂಡು ಮಾತನಾಡ್ಬೇಕು ನೀವು. ಆಮೇಲೆ ಮೇಕೆದಾಟು ಅಂತ ಒಂದು ಯೋಜನೆಯನ್ನ ಕಾಂಗ್ರೆಸ್ ಪಕ್ಷ ಶುರು ಮಾಡುತ್ತೆ. ಅದರ ಬಗ್ಗೆ ನನಗೆ ನಿಮಗಿಂತ ಹೆಚ್ಚು ಮಾಹಿತಿ ಇದೆ. ನಾನು ಆವಾಗ ಬಿಗ್ ಬಾಸ್ ಇಂದ ಬಂದಿದ್ದೆ. ನನಗೂ DK Shivakumar ಅವರ ಆಫೀಸಿಂದ ಕರೆ ಬಂದಿತ್ತು ಪಾದಯಾತ್ರೆಗೆ ಬರೋಕ್ಕೆ. ಆವಾಗ ಕೋವಿಡ್ ತುಂಬ ತೀವ್ರ ಥರದಲ್ಲಿತ್ತು. ಹಾಗಾಗಿ ನಾವು ಬೇರೆ ಥರದಲ್ಲಿ ಸಪೋರ್ಟ್ ಮಾಡಿದ್ವಿ. ಆ ಯೋಜನೆ ಬಗ್ಗೆ ನನಗೆ ಇವತ್ತು ಗೌರವ ಇದೆ, ನನಗೆ ಒಮ್ಮತ ಇದೆ ಅದರ ಬಗ್ಗೆ. ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಸಿನಿಮಾದವ್ರು ಬರಲಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದಾಗ ಸೇಡಿನ ರಾಜಕಾರಣ ಮಾಡೋದು ಮಾತಾಡೋದಿದೆಯಲ್ಲ, ಇದು ತಮಿಳುನಾಡು ಮಾದರಿ ಆಗುತ್ತೆ. ಇಲ್ಲಿ ಯಾರೂ ಸಹಿಸ್ಕೊಳ್ಳಲ್ಲ ಇದನ್ನ. ಕಾಂಗ್ರೆಸ್ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, ಬಿಜೆಪಿ ಪಕ್ಷ 100 ಕಾರ್ಯಕ್ರಮ ಮಾಡುತ್ತೆ, JDS 100 ಕಾರ್ಯಕ್ರಮ ಮಾಡುತ್ತೆ. ಅದಕ್ಕೆಲ್ಲ ಸಿನಿಮಾದವ್ರು ಹೋಗ್ಬೇಕು ಅಂತೇನು ಕಾನೂನಿಲ್ವಲ್ಲ DK Shivakumar ಅವರೇ, ಗಣಿಗ ರವಿ ಅವರೇ, ಯಾವ್ದಾದ್ರು ಕಾನೂನಿದ್ಯಾ? ಸಾಧು ಕೋಕಿಲ ಅವ್ರಿಗೆ ನಿಮ್ಮ ಪಕ್ಷದ ಬಗ್ಗೆ ಒಲವಿತ್ತು, ಬಂದರು, ರಸಮಂಜರಿ ನಡೆಸಿದ್ರು, ಪಾದಯಾತ್ರೆ ಮಾಡಿದ್ರು, ಉರುಳ್ಕೊಂಡು ಬೆಂಗಳೂರು ತನಕ ಬಂದರು, ಕಟ್ ಮಾಡಿದ್ರೆ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ರು ಅಲ್ವಾ? ಅದು ಅವರಿಷ್ಟ. ಅದು ನಿಮ್ಮ ಪಕ್ಷ ಸಂಘಟನೆ ಮಾಡುವ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಇವ್ರು ಯಾರಿಗೂ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂತ ಮಾತಾಡ್ಬಿಟ್ರೆ ಹಿಟ್ಲರ್ಗಳ ನೀವು? ನಿಮ್ಮ ಸೌಂಡ್ ಹಿಟ್ಲರ್ಗಳ ಥರ ಇದೆ ಚಿತ್ರರಂಗದವ್ರ ಮೇಲೆ. ಕಾಂಗ್ರೆಸ್ 1000 ಕಾರ್ಯಕ್ರಮ ಮಾಡುತ್ತೆ, ಬಿಜೆಪಿ 1000 ಕಾರ್ಯಕ್ರಮ ಮಾಡುತ್ತೆ, ಅದಕ್ಕೆ ಬರಬೇಕು ಅಂತ ರೂಲ್ಸ್ ಇಲ್ಲ, ಕಾನೂನಿಲ್ಲ, ಅದು ಅವ್ರವ್ರ ಇಷ್ಟ. ನೀವು ಒಳಗೊಳ್ಳುವಿಕೆ, ನೀವು ಹೇಗೆ ಒಳಗೊಳ್ತಾ ಇದ್ದೀರಾ ಅವ್ರನ್ನೆಲ್ಲ ಅನ್ನೋದ್ರ ಮೇಲೆ ಹೋಗುತ್ತೆ. DK Shivakumar ಅವರಿಗೆ ಸಾಧು ಕೋಕಿಲ ಅವರು ಏನು ಇನ್ಫಾರ್ಮೇಶನ್ ಫೀಡ್ ಮಾಡಿದ್ರೋ ಗೊತ್ತಿಲ್ಲ, ಒಂದಷ್ಟು ಹಿಟ್ಲರ್ ತರ ಮಾತನಾಡಿದ್ದಾರೆ, ನೀವು ಅದನ್ನ ಫಾಲೋ ಮಾಡಿದ್ದೀರಾ ಗಣಗರವಿ ಅವರೇ. ನಾನು ಹೇಳ್ತಾ ಇದ್ದೀನಿ, ಅಭಿಮಾನಿಗಳು 100% ನಿಮ್ಮನ್ನು ಕೊಳ್ಪಟ್ಟು ಹಿಡಿದು ಕೇಳ್ತಾರೆ, ದಾರಿ ದಾರಿಲಿ ಕೇಳ್ತಾರೆ. ಇನ್ನ ಉತ್ತರ ಕೊಡ್ಬೇಕು ನೀವು ಎಲ್ಲರಿಗೂ. ಆ ಸ್ಥಾನಕ್ಕೆ ಬಂದು ನಿಂತುಬಿಟ್ರಿ ನೀವೇನೆ ಮಾಹಿತಿ ಕೊರತೆ ಇಟ್ಕೊಂಡು ಮಾತಾಡ್ಬಿಟ್ಟು. ನಿಮ್ಮ ಪಕ್ಷ ಮಾಡೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರಬೇಕು ಅಂತ ರೂಲ್ಸ್ ಇಲ್ಲ. ಮೂರನೇದು, ಇದೇನೋ ನಟ್ಟು ಬೋಲ್ಟು ಅಂತ ಬರ್ತಾ ಇದೆ, ಫಿಲಂ ಫೆಸ್ಟಿವಲ್ ಅಂತ ಬರ್ತಾ ಇದೆ. ನಾನು 2 ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕನ್ನಡ ನಾಡಲ್ಲಿ ನಡೆದಾಗ ಆರ್ಗನೈಸೇಷನ್ ಕಮಿಟಿಲಿ ಕೆಲಸ ಮಾಡಿದ್ದೀನಿ. ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಜೂರಿಯಾಗಿ ಕೆಲಸ ಮಾಡಿದ್ದೀನಿ, ಒಬ್ಬ ನಿರ್ದೇಶಕ ಆಗಿದ್ದೀನಿ. ಇವಾಗಲೂ 7 ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ರೈಟರ್ ಆಗಿದ್ದೀನಿ, ಆಕ್ಟರ್ ಆಗಿದ್ದೀನಿ, ಡೈರೆಕ್ಟರ್ ಆಗಿದ್ದೀನಿ. ನನಗಂತೂ ಯಾವುದೇ ಒಂದು ವಾಟ್ಸಪ್ಪಲ್ಲೂ ಕೂಡ ಒಂದು ಇನ್ವಿಟೇಷನ್ ಬಂದಿಲ್ಲ, ಯಾವುದೇ ಮಾಹಿತಿ ಕೂಡ ಇಲ್ಲ. ಆದರೆ ನಮ್ಮ ನಮ್ಮ ಗ್ರೂಪ್ಗಳಲ್ಲಿ ನಮ್ಮ ನಮ್ಮ ಕಿವಿಗೆ ಬೀಳ್ತಾ ಇರೋದು ಸಾಧು ಕೋಕಿಲ ಅವರು ನಡೆಸ್ತಾ ಇರುವ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಏನಿದೆ ಅದರಲ್ಲಿ ನಡೀತಾ ಇರುವ ಲಾಬಿಗಳು, ಸಿನಿಮಾಗಳ ಆಯ್ಕೆ ಲಾಬಿಗಳು, ಬೇರೆದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಬಿಟ್ರೆ kiccha sudeep ಅವ್ರಿಗೆ, ಯಶ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ ನೀವು ಇನ್ವಿಟೇಷನ್ ಕೊಟ್ಟಿದ್ದೀರಾ? ನಿಮಗೊಂದು ಚಾಲೆಂಜ್ ಮಾಡ್ತೀನಿ raviganiga, ಒಂದು ಇನ್ವಿಟೇಷನ್ ಕೊಟ್ಬಿಟ್ಟಿದಾರ ಕೇಳಿ, ಒಂದು ಆಹ್ವಾನ ಕೊಟ್ಬಿಟ್ಟಿದಾರ ಕೇಳಿ ಸಾಧು ಕೋಕಿಲ ಅವರು. ಏನೇನು ನಡೆಯುತ್ತೆ ಚಲನಚಿತ್ರ ಅಕಾಡೆಮಿಯಲ್ಲಿ, ಎಷ್ಟು ಅಪಭ್ರಂಶಗಳು ನಡೀತವೆ ನಿಮಗೆ ಗೊತ್ತಾ? ಅದರ ಹಿಂದಿನ ರಾಜಕಾರಣಗಳೇನು ಗೊತ್ತಾ? ನಿಮ್ಮ ರಾಜಕಾರಣದ ಕ್ಷೇತ್ರಗಳಿಗಿಂತ ಹೆಚ್ಚು ನಡೆಯುತ್ತಿಲ್ಲಿ ರಾಜಕಾರಣ. ಇಲ್ಲಿ ಯಾರು ಯಾರು ಕರೆದಿಲ್ಲ, ಇದು ಯಾರಿಗೆ ಯಾವುದು ಕಡಾಖಂಡಿತ ಅಲ್ಲ. ವಿಧಾನಸೌಧದ ಮೆಟ್ಲ ಮೇಲೆ ಮಾಡಿ ಅಂತ ಹೇಳೋದಕ್ಕೆ ನಿಮಗೇನು ಯಾರು ಬಂದು ಗೋಗರ್ದಿಲ್ಲ. ನಿಮಗೆ ಚಿತ್ರರಂಗದವರಿಂದ ಪಬ್ಲಿಸಿಟಿ ಬೇಕು, ನಿಮ್ಮ ಪಕ್ಷಕ್ಕೆ ಒಳ್ಳೆ ಹೆಸರು ಬರಬೇಕು, ನೀವು ಮಾಡ್ಕೋತೀರ ಹ್ಯಾಂಡ್ ಇನ್ ಗ್ಲೌಸ್ ಥರ. ಇಲ್ಲಿ ಸಿನಿಮಾದವರು ಬೇಕು, ರಾಜಕಾರಣದವರು ಬೇಕು, ರಂಗಭೂಮಿಯವರು ಬೇಕು, ಸಾಹಿತ್ಯದವರು ಬೇಕು, ಎಲ್ಲಾರಿದ್ರೆ ಒಂದು ಸಮಾಜ ಆಗೋದು, ಇಲ್ಲದೆ ಹೋದ್ರೆ ಆಗೋದಿಲ್ಲ ಅದು. ನೀವು ಅಧಿಕಾರದಲ್ಲಿದ್ದೀರಿ ಅಂದ ತಕ್ಷಣ ಹಿಟ್ಲರ್ ಆಗಿ ಪರಿವರ್ತನೆ ಆಗೋಕ್ಕಾಗಲ್ಲ ನೀವು. ಬಿಜೆಪಿಯವರು ಇದ್ರು ಅವರು ಆಗಕ್ಕಾಗಲ್ಲ, ಕಾಂಗ್ರೆಸ್ನವರು ಇದ್ರು ಅವರಿದ್ರು ಆಗಕ್ಕಾಗಲ್ಲ. ಚಲನಚಿತ್ರೋತ್ಸವದ ಅಪಭ್ರಂಶಗಳ ಬಗ್ಗೆ ಯಾರು ಮಾತನಾಡ್ತಾರೆ? ನಮಗೆ ಒಂದು ಇನ್ವಿಟೇಷನ್ ಇಲ್ಲ. kiccha sudeep ಅವ್ರಿಗೆ ಬಿಡಿ, ಯಶ್ ಅವ್ರಿಗೆ ಬಿಡಿ. ನೀವು ಸಾಧು ಕೋಕಿಲ ಅವ್ರಿಗೆ ಎಲ್ಲರನ್ನೂ ಒಳಗೊಳ್ಳಕ್ಕಾಗ್ತಾ ಇಲ್ಲ, ಎಲ್ಲರನ್ನೂ ಕರೆದುಕೊಳ್ಳಕ್ಕಾಗ್ತಾ ಇಲ್ಲ, ಎಲ್ಲರನ್ನೂ ತಪ್ಕೊಳ್ಳಕ್ಕಾಗ್ತಾ ಇಲ್ಲ, ಹಬ್ಕೊಳ್ಳಕ್ಕಾಗ್ತಾ ಇಲ್ಲ, ಒಂದು ಚಿತ್ರೋತ್ಸವನ ಸಕ್ಸಸ್ಫುಲ್ ಮಾಡೋಕ್ಕಾಗ್ತಾ ಇಲ್ಲ. ಅವರ ಅಸಹಾಯಕತೆಗೆ, ಅವ್ರು ಮಾಡಿರೋ ಎಡವಟ್ಟುಗಳಿಗೆ ನೀವು ಇಡೀ ಚಿತ್ರರಂಗನ ಬೈತೀರಾ? ಸಾಧು ಕೋಕಿಲ ಅವ್ರಿಗೆ ರಾಜಕಾರಣಿನ, ಸಿನಿಮಾದವರ ಏನಾಗಿ ಉಳಿದಿದ್ದಾರೆ ಗೊತ್ತಿಲ್ಲ, ಅವರು ಸಂಪೂರ್ಣವಾಗಿ ಯಾವ್ದಾಗಿದ್ದಾರೆ ಗೊತ್ತಿಲ್ಲ, ಅಥವಾ ಎರಡೂ ಆಗಿದ್ದಾರೆ ಗೊತ್ತಿಲ್ಲ. ಅವರೇ ಒಂದು ಚಾನಲ್ ಹೇಳಿಕೆ ಕೊಡ್ತಾರೆ, ಈ ಸೂಪರ್ ಸ್ಟಾರ್ಗಳನ್ನ ಕರೆದ್ರೆ 20-30 ಜನ ಬರ್ತಾರೆ, ಇನ್ನೇನು ಅವರೊಬ್ಬರೇ ಬರ್ಬೇಕಾ ನಡ್ಕೊಂಡು ಮನೆಯಿಂದ, ಅವರಿಗೆ ಆಸನದ ವ್ಯವಸ್ಥೆಗಳು ನಮಗೆ ಮಾಡೋಕ್ಕಾಗಲ್ಲ.
ಕಷ್ಟ ಆಗುತ್ತೆ ನಮಗೆ ಅಂತ ಹೇಳ್ತಾರೆ. ಈ ಎರಡರಲ್ಲಿ ಯಾವ್ದ್ರಿ ಸತ್ಯ? ನೀವು ಕರೆದಿಲ್ಲ ಅನ್ನೋದು ಸತ್ಯನಾ, ಅಥವಾ ಅವ್ರು ಬಂದಿಲ್ಲ ಅನ್ನೋ ಸತ್ಯನಾ, ಅಥವಾ ನೀವು ಮಾತನಾಡೋ ಥರದ ಅಪಭ್ರಂಶಗಳ ಸತ್ಯನಾ? ಆಯ್ತು, ಈಗ ಸ್ಟಾರ್ಗಳು ಬಂದಲ್ಲಿ ಏನ್ ಮಾಡಬೇಕು? ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅವ್ರನ್ನ ಒಳಗೊಳ್ಳಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ? ಅವ್ರ ಜೊತೆ ಹೊಸ ನಾಯಕ ನಟರುಗಳ ಜೊತೆ ಒಂದು ವಿಚಾರ ಸಂಕಿರಣ ಇಡ್ತಾ ಇದ್ದೀರಾ? ಹೊಸದಾಗಿ ಸಿನಿಮಾ ಬಂದಿರೋರಿಗೆ, ಕಲಾವಿದರುಗಳಿಗೆ ಒಂದು ಸಂವಾದ ಇಡ್ತಾ ಇದ್ದೀರಾ? ಅವ್ರನ್ನ ಒಳಗೊಳ್ತಾ ಇದ್ದೀರಾ? ಭಾಗವಹಿಸೋಕೆ ತಗೋತಾ ಇದ್ದೀರಾ? ಏನೂ ಇಲ್ಲ, ನಿಮಗೆ ಪ್ರೋಗ್ರಾಮ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಅದೇ ಚರ್ವಿತ ಚರ್ವಣ ಲಾಬಿ ಕಾರ್ಯಕ್ರಮ, ಗುಂಡು ಪಾರ್ಟಿ ಮುಗ್ದೋಗುತ್ತೆ. ಇದೇ ತಾನೇ ನಡೆಯೋದು ಚಲನಚಿತ್ರೋತ್ಸವ ಅಂದ್ರೆ. ಯಾವ್ಯಾವ ಥರದ ಸಿನಿಮಾಗಳು ಬರ್ತಾ ಇದೆ ಗೊತ್ತಾಗ್ತಾ ಇದೆಯಾ ನಿಮಗೆ? ಎಷ್ಟು ಸಿನಿಮಾ ಆಸಕ್ತ ಸ್ಟೂಡೆಂಟ್ಸ್ಗಳಿದ್ದಾರೆ ಕರ್ನಾಟಕದಲ್ಲಿ, ಅವ್ರ ಮನಸ್ಸು ಎಳಿತಾ ಇದ್ದೀರಾ? ಒಂದು ದುಡ್ಡು ಹೊಡೆಯೋ ಕಾರ್ಯಕ್ರಮ ಇದು. ಇದ್ರ ಬಗ್ಗೆ ಮಾತಾಡಿದ್ರೆ ತುಂಬಾ ದೊಡ್ಡ ದೊಡ್ಡ ವಿಷಯಗಳಿದೆ. ಇದಕ್ಕೆ ನೀವು ಪಾಲ್ದಾರರು, DK Shivakumar ಅವರು ಪಾಲ್ದಾರರು. ಇದಕ್ಕೆ DK Shivakumar ಅವರು ಇನ್ನೂ DCM, ಈಗಲೇ ಹೆಂಗ್ ಮಾತಾಡ್ತಾ ಇದ್ದಾರೆ. ರವಿ ಗಣಿಗ ಅವರೇ, ನೀವು ಮರ್ತು ಬಿಟ್ರಿ DK Suresh ಅವ್ರಿಗೆ ಏನಾಯ್ತು ಅಂತ. ಈ ಟೋನ್ಗೆ ಹಂಗಾಗಿದ್ದು. ನೀವೆಲ್ಲ ನಿಮ್ಮನ್ನು ನಾವು ತುಂಬಾ ಪ್ರೀತಿಸ್ತೀವಿ, ಅಭಿಮಾನಿಸ್ತೀವಂತ ರಾಜಕಾರಣಿಗಳು ನೀವು. ಐಡಿಯಾಲಜಿ ಕಾರಣಕ್ಕೆ ನೀವು ಕೆಟ್ಟ ಐಡಲ್ಗಳಾಗಬಾರ್ದು. ಎಲ್ಲ ಮಾತಾಡ್ಕೊಂಡು ನಟ್ಟು ಬೋಲ್ಟೋ ಲೆವೆಲಿಗೆ ಮಾತಾಡಬಾರ್ದು. ಯಾರಪ್ಪನ ಮನೆ ಸ್ವತ್ತು ಅಲ್ಲ ರಾಜಕಾರಣ, ನಿಮ್ಮಪ್ಪನ ಮನೆ ಸ್ವತ್ತು ಅಲ್ಲ ವಿಧಾನಸೌಧ, ಸಿನಿಮಾನೂ ಯಾರಪ್ಪನ ಮನೆ ಸ್ವತ್ತು ಅಲ್ಲ. ನಿಮ್ಗೆಲ್ಲರನ್ನೂ ಒಳಗೊಳ್ಳಕ್ಕೆ ಆಗ್ತಾ ಇಲ್ಲ, ಎಲ್ಲರನ್ನೂ ಒಂದು ಗುಂಪಾಗಿ ಸೇರ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ, ನಿಮ್ಮ ಅಕಾಡೆಮಿ ಕೈಲಿ ಆಗ್ತಾ ಇಲ್ಲ. ಕೋವಿಡ್ ಕಾಲದಿಂದನೂ ಹಗರಣಗಳು ನಾನು ಹೇಳ್ಬಲ್ಲೆ ಏನೇನಾಗಿದೆ ಅಂತ. ದೊಡ್ಡ ದೊಡ್ಡ ಸೀನಿಯರ್ ಪ್ರೊಡ್ಯೂಸರ್ಸ್ಗಳನ್ನ ಸಾಲು ಸಾಲಲ್ಲಿ ಭಿಕ್ಷುಕರ ಥರ ನಿಲ್ಸಿದ್ರಿ ನೀವು ಫಿಲಮ್ ಚೇಂಬರ್ ಮುಂದೆ. 4,000 ರೂಪಾಯಿದ ರೇಷನ್ ಕಿಟ್ ಕೊಡ್ತೀನಿ ಅಂತ. ದೊಡ್ಡ ದೊಡ್ಡ ವಿವಾದಗಳಾಗಿದೆ. ಈ ಅಕಾಡೆಮಿ ರಾಜಕಾರಣ ಅಂದ್ರೇನು, ಚೇಂಬರ್ ರಾಜಕಾರಣ ಅಂದ್ರೇನು, ನಿಮ್ಗಳ ಕಥೆ ಏನು, ನಿಮಗೂ ಸರ್ಕಾರಕ್ಕಿರೋ ಬ್ರಿಡ್ಜ್ ಅದು ಅಕಾಡೆಮಿ ಏನು ಕೆಲಸ ಮಾಡ್ತಾ ಇದೆ, ಇದೆಲ್ಲ ಯೋಚನೆ ಮಾಡಿ ಮಾತನಾಡಬೇಕಾದಂಥ ವಿಚಾರ. ಇನ್ನು ರಮ್ಯಾ ಅವ್ರು ಹೇಳಿದ್ದಾರೆ DK Shivakumar ಅವರು ಮಾತಾಡೋದು ಸರಿ ಅಂತ. ಸರಿ, ರಮ್ಯಾ ಅವ್ರು ಬಂದ್ಬಿಟ್ರಾ ವಿಧಾನಸೌಧದ ಮೆಟ್ಲ ಮೇಲೆ? ಇನ್ಮೇಲೆ ರಮ್ಯಾ ಅವರೆಲ್ಲ ಕನ್ನಡದ ಕಾರ್ಯಕ್ರಮಗಳಿಗೆ ಬಂದ್ಬಿಡ್ತಾರಾ? ರಮ್ಯಾ ಅವರು ex-MP ರಾಜಕಾರಣಿ ಅವರು, ಸಾಲದಕ್ಕೆ ಸಿನಿಮಾದ ಬಹು ದೊಡ್ಡ ತಾರೆ ಅವರು. ಸಿಗ್ತಾರ ಸಾರ್ವಜನಿಕರಿಗೆ ಇನ್ಮೇಲೆ ಅವರು? ಅವ್ರ PR section phone ಎತ್ತುತ್ತಾ ಹೋಗ್ಲಿ. ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ನಿಜ. ನನಗೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವಿದೆ, ಗೌರವ ಇದೆ. ಹಾಗಂತ ತೀರಾ ಈ ಲೆವೆಲ್ಗೆ ಇಳಿಬಾರ್ದು. ಈ ಥರದ್ದೊಂದು ಸಾಂಸ್ಕೃತಿಕ ರಾಜಕಾರಣ ಇದು. ಈ ಥರದ್ದು ಕೆಟ್ಟದಾಗಿ ಮಾಡಬಾರ್ದು, ಇಷ್ಟು ಕೆಟ್ಟದಾಗಿ ಮಾಡಬಾರ್ದು. ಯಾವುದೇ ಪಕ್ಷದವ್ರು ಇರಲಿ ಅವರು, ನೀವು ಯಾರೇ ಇರಲಿ. ನಿಮ್ಮ ಪಕ್ಷ ಬಂದಿದೆಯಲ್ಲ ಈಗ ಮೇಕೆದಾಟು ಯೋಜನೆ ಯಾಕೆ ಮಾಡಿಲ್ಲ ನೀವಿನ್ನು? ಅದರ ಬಗ್ಗೆ ಪ್ರಸ್ತಾಪಗಳು ಯಾಕಾಗಿಲ್ಲ? ಯಾಕೆ ಇನ್ನು ನ್ಯಾಯಾಲಯದ ಮಟ್ಟದಲ್ಲಿ ನಿಲ್ಲಿಸ್ಬಿಟ್ರಿ ಅದನ್ನ?
ಎಷ್ಟು ವರ್ಷ ಆಯ್ತು ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದು? ರವಿಗಾಣಿಗ, ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಕೆಂಪೇಗೌಡರು ಸ್ಮಾರಕ ಕಟ್ಟಿದ್ರೇನ್ರಿ ನೀವು? ಒಕ್ಕಲಿಗರಲ್ವಾ? DK Shivakumar ನೀವು ಒಕ್ಕಲಿಗರಲ್ವಾ? ಕನ್ನಡದ ಸಂಸ್ಕೃತಿ, ನೆಲ ಜಲ ಏನು ಬಂದಾಗ ಬಾಯಿ ಬೇದಿ ಮಾಡ್ಕೊಂಡ್ಬಿಡ್ತೀರ ಟೈಮ್ ಬಂದಾಗ. ಹೋಗ್ರಿ ಕೆಂಪೇಗೌಡರ ಸ್ಮಾರಕ ಕಟ್ಟಿ, ಅದನ್ನ ಇಟ್ಕೊಂಡು ಇನ್ನೂ ರಾಜಕಾರಣ ಮಾಡ್ತಾ ಇದ್ದೀರಲ್ಲ. ದುಡ್ಡಿಲ್ವಾ ನಿಮ್ಮ ಹತ್ರ? ಜಾಗ ಇಲ್ವಾ? ಇಚ್ಛಾಶಕ್ತಿ ಇಲ್ವಾ? ಇದನ್ನ ಎಲ್ಲ ಏನೂ ಮಾಡದೆ, ವಿಚಾರಗಳು ತಿಳ್ಕೊಳ್ಳದೆ ನೀವು ಹಾರ್ಶಾಗಿ ಮಾತಾಡ್ಬಿಡ್ತೀರಾ ಚಲನಚಿತ್ರರಂಗದವ್ರ ಬಗ್ಗೆ, ಆಡಳಿತದಲ್ಲಿದ್ದೀರಾ ಅಂತ ಎಲ್ಲರೂ ಕೇಳಿಸ್ಕೊಂಡ್ಬಿಡ್ಬೇಕು. ಈಗ ರವಿ ಗಾಣಿಗ ಅವರಿಗೆ ಹೋದಲ್ಲೆಡೆಯೆಲ್ಲ ಪ್ರಶ್ನೆ ಕೇಳಲಾಗುತ್ತದೆ ಅಭಿಮಾನಿಗಳಿಂದ. ಏನಂತ? 2004ರಿಂದ 2025ರವರೆಗೆ kiccha sudeep ಅವರು ಯಾವ ಅವಾರ್ಡ್ ರಿಜೆಕ್ಟ್ ಮಾಡಿದ್ದಾರೆ, ಯಾವ್ಯಾವುದನ್ನು ತಗೊಂಡಿದ್ದಾರೆ. ಅದೇ ಶಿವಣ್ಣ ಅವರಿಗೆ ಅವಾರ್ಡ್ ಕೊಡಬೇಕು ಅಂದಾಗ, ಖಾಸಗಿ ಚಾನೆಲ್ಗಳು ಮಾಡಿದಾಗ, ರಮ್ಯಾ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂದಾಗ ಬಂದಿದ್ದಾರೆ ಅವಾರ್ಡ್ ಕೊಡಕ್ಕೆ. ಯಶ್ ಅವ್ರದ್ದೇನು ಕನ್ನಡ ವಿರೋಧಿ ನೀತಿ ನಿಮ್ಗೆ ಕಂಡಿದ್ದು? ನಿಮ್ಮ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅಂತನಾ? ಕರೆದಿದ್ದೀರಾ ನೀವು? ಸಾಧು ಕೋಕಿಲ ಹೋಗಿದ್ದಾರಾ ಕರಿಯಕ್ಕೆ? ಮಾಹಿತಿ ಇದೆಯಾ ಅವ್ರಿಗೆ? ಅವರೇ ಹೇಳ್ತಾರೆ, ನಿಮ್ದು ಯಾವ್ದ್ರಿ ಸರ್ಕಾರ, ಏನು ಯೋಗ್ಯತೆ ನಿಮ್ದು? 20-30 ಜನ ಬರ್ತಾರೆ, ಒಬ್ಬ ಸ್ಟಾರ್ ಬಂದ್ರೆ ಅವ್ರಿಗೆ ಸೀಟ್ ಹಾಕಕ್ಕಾಗಲ್ಲ, ಅವ್ರಿಗೆ ಚೇರ್ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದೆ ನಿಮ್ಮ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ. ಮತ್ತೆ ಯಾಕೆ ಮಾಡ್ತೀರಾ ಕಾರ್ಯಕ್ರಮ? ಇಲ್ಲಿ ಲೈವಲ್ಲಿ ಇದಾರಲ್ಲ ಇವರೆಲ್ಲ ಸಿನಿಮಾದವ್ರು ಇದ್ದಾರೆ, ಇವ್ರಿಗೆಲ್ಲ ಇನ್ವಿಟೇಷನ್ ಹೋಗಿದೆಯಾ ಕೇಳಿ ಯಾರಿಗಾದ್ರು? ಒಂದು ಆಹ್ವಾನ ರೀ, ಒಂದು ಮರ್ಯಾದೆ. ಡಿಜಿಟಲ್ ಮೀಡಿಯಾ ಇದೆ ಇವಾಗ, ಇಂಥದ್ದು ಸಿನಿಮಾಗಳು ಬರ್ತಾ ಇದೆ, ಹೀಗೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಚಲನಚಿತ್ರೋತ್ಸವ ಅನ್ನೋದೇ ಒಂದು ಲಾಬಿ, ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ಏನೂ ಇರಲ್ಲ ಅದರಲ್ಲಿ. ಒಂದಷ್ಟು ಒಳ್ಳೆ ಸಿನಿಮಾಗಳನ್ನು ತೋರಿಸ್ತೀರ ಅನ್ನೋದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಅದನ್ನು ತುಂಬ ಅದ್ಭುತವಾದಂಥ ಕಾರ್ಯಕ್ರಮವಾಗಿ ರೂಪಿಸ್ಬೋದು ನೀವು ಮನಸ್ಸು ಮಾಡಿದ್ರೆ. ಏನಾಗಿದೆ, ಇದೊಂದು ಶೋಕಿ ರಾಜಕಾರಣಿಗಳಿಗೆ ಚಿತ್ರೋದ್ಯಮದವ್ರನ್ನ ಬೈದು ಬಿಡೋದು. ಅವ್ರು ಆ ಹೋರಾಟಕ್ಕೆ ಬರ್ತಿಲ್ಲ, ಎಷ್ಟು ಹೋರಾಟ ಮಾಡಿದ್ದಾರೆ ಈ ಕನ್ನಡ ಪರ ಹೋರಾಟಗಾರರು, ಒಂದಷ್ಟು ಜನ ಮಾತಾಡ್ಬಿಡ್ತಾರೆ. ಏನೇನು ಕೆಲಸ ಮಾಡಿದ್ದಾರೆ? ನೀವು ಮೊದಲು ಅವ್ರ ಹತ್ರಕ್ಕೆ ಹೋಗೋದು ಕಲ್ತ್ಕೊಳ್ಳಿ, ಅವರು ನಿಮ್ಮ ಹತ್ರಕ್ಕೆ ತಗೊಳ್ಳಿ, ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ಯಾರು ಏನು ಕನ್ನಡದಕ್ಕಿಂತ ದೊಡ್ಡವರಲ್ಲ. ನೀವು ರಾಜಕಾರಣಿಗಳು ಇಷ್ಟ ಅಸಡ್ಡೆಯಿಂದ ಹಿಟ್ಲರಿಸಂ ಮಾಡಬಾರ್ದು, ನಡೆಯೋದು ಇಲ್ಲ ಅದು ಕರ್ನಾಟಕದಲ್ಲಿ. ತಮಿಳುನಾಡು ಶೈಲಿಯ ರಾಜಕಾರಣ ಇಲ್ಲಿ ನಡೆಯಲ್ಲ. ನಿಮಗಿವತ್ತು ವಿಜಯ್ ಅನ್ನುವ ಒಂದು ಥ್ರೆಟ್ ಯಾಕೆ ತಮಿಳುನಾಡಲ್ಲಿ ಅಷ್ಟು ದೊಡ್ಡದಾಗಿ ರಾಜಕಾರಣ ಥ್ರೆಟ್ ಆಗಿ ಬೆಳೆದಿದೆ ಅಂದ್ರೆ, ಅವ್ರ ಮನೆ ಮೇಲೆ ಬಿಜೆಪಿಯವರು IT raid ಮಾಡಿಸಿದ್ದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನವರು. ಯಾಕೆ ಅಜಿತ್ ಯಾವ ಕಾರ್ಯಕ್ರಮಕ್ಕೂ ತಮಿಳುನಾಡಲ್ಲಿ ಬರಲ್ಲ? ಪವನ್ ಕಲ್ಯಾಣ್ಗೂ ಜಗನ್ಗೂ ಏನಾಯ್ತು? ಇವತ್ತು ಜಗನ್ ಪರಿಸ್ಥಿತಿ ಏನಿದೆ? ಕೇರಳದಲ್ಲಿ ಎಷ್ಟು ಜನ ಬಂದಿದ್ದಾರೆ? ಇದೆಲ್ಲವೂ ಉದಾಹರಣೆಯಾಗಿ ನಿಮ್ಮ ಕಣ್ಣೆದುರುಗಡೆ ಇರುತ್ತೆ. ಥ್ರೆಟ್ಗಳಾಗಿ ಪರಿವರ್ತನೆ ಆಗ್ಬಿಡ್ತಾರೆ. ಹುಷಾರು ರಾಜಕಾರಣ ಮಾಡುವಾಗ ನೀವು ಜನರ ಪರವಾಗಿರ್ಬೇಕು. ಏನ್ ಮಾಡಿದಿರಾ ಜನರ ಪರವಾಗಿ ರವಿಗಾಣಿಗ ಕೆಲಸ? ನೀವು ಏನ್ ಮಾಡಿದಾರ? ಲಿಸ್ಟ್ ಕೊಡಿ ನೋಡೋಣ. ಕನ್ನಡದ ಪರವಾಗಿ ನಿಮ್ದು ಏನ್ ಕೆಲಸ ಇದೆ? ನೀವೆಷ್ಟು ಕನ್ನಡದ ಪರ ಕಾರ್ಯಕ್ರಮಗಳಿಗೆ ಬಂದಿದ್ದೀರಾ? ಏನೇನೆಲ್ಲ ಕಾರ್ಯಕ್ರಮಗಳು ರೂಪಿಸಿದ್ದೀರಾ? ನಿಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಏನ್ ಮಾಡ್ತಾ ಇದೆ?
ಹೇಳ್ಬೇಕಲ್ವ ನೀವು? ಬಾಯಿ ಬೇದಿ ಮಾಡೋದನ್ನ ನಿಲ್ಲಿಸ್ಕೊಳ್ಳಿ, ಸ್ಪಷ್ಟವಾಗಿ ಮಾತನಾಡೋದು ಕೇಳಿ. ಟೇಕ್ ನೇಮ್ಸ್, ಹೆಸರುಗಳು ತಗೊಳ್ಳಿ, ಇಂಥವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಈ ಕಾರಣಕ್ಕೆ ಮಾತಾಡ್ತಾ ಇದ್ದೀವಿ. ಈಗ ಹೇಳಿ, ರಂಗ SSLC ಟೈಮಲ್ಲಿ ಆದ ಅವಮಾನ ಇದೆಯಲ್ಲ, ಜಸ್ಟ್ ಮಾತು ಮಾತಲ್ಲಿ ಆದ ಅವಮಾನ ಇದೆಯಲ್ಲ, ಅವ್ರಿಗೆ ಅಂತಲ್ಲ, ಯಾವುದೇ ಕಲಾವಿದರಿಗೆ ನೀವು ಫೋನ್ ಮಾಡಿಬಿಟ್ಟು ಅವಾರ್ಡ್ ಕೊಡ್ತೀವಿ ಅಂತ ಹಿಂದಿನ ದಿನ ರಾತ್ರಿ ಹೇಳಿ ಲೆಟರ್ ಕಳಿಸಿ, ಹೌದಾ ಕೊಡಿ ಪರವಾಗಿಲ್ಲ ಅಂತ ಹೇಳಿದಾಗ ಮರುದಿನ ನೀವು ಬೇರೆಯವ್ರಿಗೆ ಅವಾರ್ಡ್ ಕೊಡೋದು, ಎಷ್ಟು ಲಾಬಿಗಳು, ಎಷ್ಟು ಕೋರ್ಟ್ ಕೇಸ್ಗಳು ಅದ್ರ ಬಗ್ಗೆ, ಎಷ್ಟು ಜೂರಿ ಮೆಂಬರ್ಗಳ ಬಗ್ಗೆ ಕೇಸು, ಕಾರ್ಯಕ್ರಮ ಮಾಡೋಕ್ಕಾಗಿದೆಯಾ ನಿಮ್ಮ ಕೈಲಿ? ಯಾಕ್ರೆ 2023 ತನಕ ಸಬ್ಸಿಡಿನೇ ಕೊಟ್ಟಿಲ್ಲ ರವಿ ಗಾಣಿಗ, DK Shivakumar ಅವರೇ? ಅದಕ್ಕೆ ಬೇರೆ ಒಂದು ಹೋರಾಟ ನಡೀತಾರಲ್ರಿ, ಅದು ನಿಮ್ ಗಮನಕ್ಕೆ ಬಂದಿಲ್ವೇನ್ರಿ? ಯಾಕೆ ಅವಾರ್ಡ್ಗಳು ಇಶ್ಯೂ ಮಾಡಿಲ್ಲ ಇನ್ನು, ಅವಾರ್ಡ್ಗಳ ಕಾರ್ಯಕ್ರಮಗಳು ಮಾಡಿಲ್ಲ? ಒಂದು ಸಂತೆ ಥರ ಮಾಡ್ತೀರಾ, ಅದನ್ನಾರು ಮಾಡಿ. ನೀವು ಟ್ಯಾಕ್ಸ್ ಫ್ರೀ ಮಾಡದೆ ಹೋದ್ರೆ ನಿಮಗೆ ಚಿತ್ರರಂಗದವ್ರು ಬೇಕು, ಏನು ಚಿತ್ರೋದ್ಯಮ ಇರೋದಿಲ್ವಾ? ಚಿತ್ರೋದ್ಯಮ ಕ್ರಿಯೇಟಿವ್ ಸೆಕ್ಟರ್, ಅದನ್ನು ನೀವು ಸರ್ವನಾಶ ಮಾಡೋಕ್ಕಾಗಲ್ಲ, ಚಿತ್ರರಂಗನ ಸರ್ವನಾಶ ಮಾಡೋಕ್ಕಾಗಲ್ಲ, ಯಾವುದೇ ಕ್ಷೇತ್ರನ ಮಾಡೋಕ್ಕಾಗಲ್ಲ. Sushil Kichcha, thank you brother. ಮಾಡೋಕ್ಕಾಗಲ್ಲ. ಸುಮ್ಮನೆ ನಿಮಗೆ ಚಿತ್ರೋದ್ಯಮದವ್ರು ಸಿಗ್ತಾರೆ. ಒಂದು ಮಾತನ್ನು ಹೇಳಬೇಕು ರವಿ ಗಾಣಿಗ ಅವ್ರಿಗೆ, DK Shivakumar ಅವ್ರಿಗೆ ಮತ್ತು ನಟ್ಟು ಬೋಲ್ಟ್ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ. ತುಂಬ ಹಿಂದೆ ಏನಾಯ್ತಲ್ಲಪ್ಪ, ಬರ್ತಾ ಇದೆಯಾ? ತುಂಬ ಹಿಂದೆ ಜನತಾ ಟ್ಯಾಕೀಸ್ ಅಂತ ಒಂದು ಪ್ರಸ್ತಾಪನ ಕೊಟ್ಟರು. 12 ರೂಪಾಯಿ ಟಿಕೆಟ್ಗೆ ಕೊಡುವಂಥ ಥಿಯೇಟರ್ಗಳನ್ನು ಬಸ್ ಸ್ಟ್ಯಾಂಡ್ಗಳಲ್ಲಿ ಕಟ್ಟೋದು. ಸಿದ್ದರಾಮಯ್ಯನವ್ರ ಹತ್ರ ಫೈಲ್ ಇದೆ ನೋಡಿ, ಯಾಕೆ ಮಾಡಲಿಲ್ಲ ಅದನ್ನ? ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಹಣ ಬರ್ತಾ ಇತ್ತು ಜನತಾ ಟ್ಯಾಕೀಸ್ ಕೊಟ್ಟಿದ್ರೆ. ನೀವು ಇಷ್ಟು ಯೋಗ್ಯತೆಯಿಂದ ಮಾತಾಡ್ತಾ ಇದ್ದೀರಲ್ಲ, ಚಿ ಉದಯಶಂಕರ್ ಮಗ ಚಿ ಗುರುದತ್ ಎಷ್ಟು ಅಲಿತಾ ಇದ್ದಾರೆ ಗೊತ್ತಾ ಸೈಟ್ ತಗೋಬೇಕು ಅಂತ. ರೀ, ಚಿ ಉದಯಶಂಕರ್ ಅಂತ ಒಂದು ಮಹಾನ್ ಚೇತನಕ್ಕೆ ನೀವು ಒಂದು ಸೈಟ್ ಕೊಟ್ಟಿಲ್ಲ ರೀ. ಸಂಚಾರಿ ವಿಜಯ್ ರಾಷ್ಟ್ರ ಪ್ರಶಸ್ತಿ ವಿಜೇತ ಒಂದು ಸೈಟ್ ಕೊಡ್ಲಿಲ್ಲ ರೀ. ನಾನೇ ಪರಮೇಶ್ವರ್ ಅವ್ರ ಮನೆಗೆ 10 ಸಲ ಆಲಿಸ್ಬಿಟ್ಟೆ ಕರ್ಕೊಂಡೋಗಿ. BDAಗೆ ಹೋದ್ವಿ, ಎಲ್ಲಿಗೆ ಹೋದ್ವಿ, ಕೊಡಬೇಕಾದಂಥ ವ್ಯವಸ್ಥೆಗಳನ್ನು ನೀವು ಕೊಡಲಿಲ್ಲ ರೀ. Not only Congress, not only this is not only about BJP, ಎಲ್ಲ ಪಾರ್ಟಿಗಳಿರೋದೇ ಹೆಂಗೆ. ನೀವು ಉದಯಶಂಕರ್ ಸೈಟ್ ಕೊಟ್ಟಿದ್ದೀರೇನ್ರಿ? ನಟು ಬೋಲ್ಟು ರಿಪೇರಿ ಆಮೇಲೆ ಮಾಡಿರೋಂತೆ. ನೀವೇ ಪ್ರಶಸ್ತಿಗಳಲ್ಲಿ ಮಾನದಂಡ ಹಾಕ್ತಿರಲ್ರಿ, ಇಂಥವ್ರಿಗೆ ಇಂತಿಂಥ ಪ್ರಶಸ್ತಿ ತಗೊಂಡ್ರೆ ಇಷ್ಟಿಷ್ಟು ಸವಲತ್ತುಗಳು ಬರುತ್ತೆ ಅಂತ. ಕೊಡ್ರಿ. ಮೇಕೆದಾಟು ಯೋಜನೆ ಸ್ಟಾರ್ಟ್ ಮಾಡ್ರಿ, ನಾವು ಸಪೋರ್ಟ್ ಮಾಡ್ತೀವಿ ಕಾಂಗ್ರೆಸ್ ಪಕ್ಷದವರು. ನಿಲ್ಲಿಸ್ಬಿಟ್ರಲ್ರಿ ಅದನ್ನ, ಕೋರ್ಟ್ ಅಂತ ಹೇಳ್ಬಿಟ್ಟು ನೆಪ ಉಟ್ಬಿಟ್ಟು ಬಿಟ್ಬಿಟ್ರಲ್ಲ. ರವಿ ಗಾಣಿಗಂಗೆ ಏನು ಮಾಹಿತಿ ಕೊರತೆ ಇದೆಯೋ ಅಥವಾ ಏನು ಚಟನೋ, ತಾನು DK Shivakumar ಅನ್ಕೊಂಡ್ಬಿಟ್ಟಿದಾರೋ, ತಾನು ಅಂಬರೀಷ್ ಅನ್ಕೊಂಡ್ಬಿಟ್ಟಿದಾರೋ ಗೊತ್ತಿಲ್ಲ. ಇದು ಒಂದು ಪಕ್ಷ ಅಂತ ಬರಲ್ಲ. ನೀವೀಗ ನೀವೊಂದು ಸರ್ಕಾರದಲ್ಲಿದ್ದೀರಾ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ. ಸಾಧು ಕೋಕಿಲ ಅವರು ಚಲನಚಿತ್ರ ಅಕಾಡೆಮಿಲಿ ನಡೀತಾರೋ ಅಸಡ್ಡೆಗಳ ಬಗ್ಗೆ ಗೊತ್ತೇನ್ರಿ ನಿಮಗೆ? ಅಪಭ್ರಂಶಗಳ ಬಗ್ಗೆ ಗೊತ್ತಾ? ಹೇಳಿದ್ರೆ ಮರ್ಯಾದೆ ಹೋಗುತ್ತೆ ಚಿತ್ರರಂಗದ್ದು. ಒಂದಲ್ಲ ನೂರಿದೆ.
ಸರ್ಕಾರಕ್ಕೆ, ಚಲನಚಿತ್ರೋದ್ಯಮಕ್ಕೆ ಬ್ರಿಡ್ಜ್ ಆಗಿರ್ಬೇಕಾದವರು ಒಂದು ಕನಿಷ್ಠ ಒಂದು ಇನ್ವಿಟೇಷನ್ ಹೋಗಿಲ್ಲ, ಚೇರ್ ಹಾಕಕ್ಕಾಗಲ್ಲ ಅಂತ ಹೇಳ್ಕೊತಾರೆ. TV9ನಲ್ಲಿ ಹೇಳಿದ್ರು ಅನ್ಸುತ್ತೆ ಮೋಸ್ಟ್ಲಿ, ಅದನ್ನ ನಾನು ನೋಡಿದ್ದೀನಿ ಆ ಬೈಟ್ನ. ನಮಗೆ ಆಸನದ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂತಾರೆ, ಮತ್ತೆ ಯಾಕೆ ಬರಬೇಕು? ಒಂದು ಇನ್ವಿಟೇಷನ್ ಕೊಡೋಕ್ಕಾಗಲ್ಲ ಅವ್ರ ಕೈಲಿ, ಎಲ್ಲರನ್ನೂ ಒಳಗೊಳ್ಳಕ್ಕಾಗಲ್ಲ. ಅವಾರ್ಡ್ ಬಂದವ್ರಿಗೆ ಒಂದು ಸೈಟ್ ಕೊಡ್ಲಿಲ್ಲ ನೀವು, ಅಲ್ದು ಬಿಟ್ರೆ ಎಲ್ಲ ಉದಯಶಂಕರ್, ಸಂಚಾರಿ ವಿಧಾನ. ಇದಕ್ಕೆ ನಾನು ಜೀವಂತ ಸಾಕ್ಷಿ ಇದ್ದೀನಿ, ಇಲ್ಲಿ ಮಾತಾಡ್ತಾ ಇದ್ದೀನಿ ಅಧಿಕೃತವಾಗಿ. ಇದನ್ನೆಲ್ಲ ನೆಟ್ಟಗೆ ಮಾಡಿ ಮೊದಲು. ಚಿತ್ರೋದ್ಯಮದವರು ಅಂದರೆ ಬೈದು ಬಿಡೋದು, ಅವ್ರ ಬಗ್ಗೆ ಕೇವಲವಾಗಿ ಮಾತನಾಡ್ಬಿಡೋದು, ಯಾವುದೋ ಒಂದು ಪಕ್ಷ ಮಾಡಿದ ಕಾರ್ಯಕ್ರಮಕ್ಕೆ ಹೋಗ್ಬಿಡ್ಬೇಕು, ಹೋಗಿಲ್ಲ ಅಂದ್ರೆ ಅಧಿಕಾರ ಬಂದಾಗ ಬೈಯೋದು. Not Hitlers, ಇದು ನಡೆಯಲ್ಲ. ಹಾಗಾಗಿ ಯೋಚನೆ ಮಾಡಿ ರವಿ ಗಾಣಿಗ ಅವರೇ, ಮಾತನಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ವಿಷಯ ತಿಳ್ಕೋಬೇಕು, ತಿಳ್ಕೊಂಡು ಮಾತನಾಡಿ. ವಿರೋಧ ಮಾಡೋದ್ರಲ್ಲಿ ತಪ್ಪಿಲ್ಲ. ಈಗ ನಾನು ರಮ್ಯಾ ಅವ್ರಿಗೊಂದು ಸವಾಲಾಗ್ತಾ ಇದ್ದೀನಿ. ಅವರು DK Shivakumar ಸಾಹೇಬರು ಹೇಳಿದ್ದು ಕರೆಕ್ಟ್, ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಹೇಳೋದ್ರಲ್ಲಿ ಅವ್ರದ್ದೇನು ತಪ್ಪಿಲ್ಲ, ಅವ್ರು ಹೇಳ್ಬೋದು. ಆದರೆ ಇನ್ನು ಮುಂದಕ್ಕೆ ನೀವು ರಾಜಕಾರಣಿಯೂ ಆಗಿ ನಟಿಯೂ ಆಗಿ ಜನರಿಗೆ ಸಿಗಬೇಕು, ಕಾರ್ಯಕ್ರಮಗಳಿಗೆ ಬರಬೇಕು. ಫೆಸ್ಟಿವಲ್ಗೆ ನೀವು ಬಂದಿರಂಗೆ ಕಾಣ್ತಿಲ್ಲ ರಮ್ಯಾ ಅವರೇ, ಎಲ್ಲಿದ್ದೀರಾ? ಬರಲಿಲ್ಲ. ರಮ್ಯಾ ಅವ್ರು ಬರ್ತಾರೆ ಅಂತ ನೋಡ್ತೀನಿ, ಓರೈನ್ ಮಾಲಲ್ಲಿ ಕಾಣಿಸಿಗ್ತಾರೆ ಅಂತ ನೋಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.